Thank you. First ನಾವೆಲ್ಲ ಫ್ರೆಶ್ ಅಪ್ ಆಗಿ
ಬಣ್ಣ.
ಹೇಳೋ.
ಏನ್ ಹೇಳಿ?
ಹೇಳು, ಏನು ಹೇಳ್ತಲ್ಲ, ಹೇಳು ಅಷ್ಟೇ.
ಆ ಥರ ವ್ಯಕ್ತಿನಲ್ಲ.
ಯೋ ಯೋ.
ಎಲ್ಲಿ ಕರ್ಕೊಂಡು ಹೋಗ್ತೀವೋ ಅಲ್ಲಿ ಬರ್ಬೇಕು.
ಆಯ್ತು ಮಚ್ಚ, ಆಯ್ತು ಸಂತು. ನಮ್ಮ ಬ್ಯಾಂಗ್ಳೂರ್ ಟೇಸ್ಟ್ ಇವಾಗ ಇವಾಗ ಸಿಕ್ತು. ಇಷ್ಟೊತ್ತು ನಿನ್ನೆಯಿಂದ ಸಿಕ್ಕಿಲ್ಲ.
ಇವಾಗ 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 ಸಿಕ್ಕಿದ್ದು.
Guys, welcome back to my YouTube channel. School friends ಎಲ್ಲ ಸೇರಿ ಟ್ರಿಪ್ ಪ್ಲ್ಯಾನ್ ಮಾಡಿದ್ದೀವಿ ಗೈಸ್. ಎಲ್ಲಿ ಹೋಗ್ತಿದ್ದೀವಿ ಟ್ರಿಪ್ ಅಂದರೆ ಪಾಂಡಿಚೇರಿಗೆ ಹೋಗ್ತಾ ಇದ್ದೀವಿ. ಸೊ ಈ ಟ್ರಿಪ್ಪಲ್ಲಿ ಯಾರ್ಯಾರು ಇರ್ತಾರೆ ಅಂತ ನಿಮಗೆಲ್ಲ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ, ಬನ್ನಿ ಗೈಸ್. ಇವರು ಶಿಲ್ಪ, ರೌಡಿ ಬೇಬಿ. ಇವರು ನಮ್ಮ ಟ್ರಿಪ್ನ ಖಜಾಂಚಿ ರಾಕೇಶ್ ಅವರು. ನೆಕ್ಸ್ಟ್ ಎಲ್ಲಿದ್ದಾರೆ?
Vlog vlog.
Hi.
Hi hi.
ಇವರು ಬೈಲ್ ಸಾರ್ಯ, ಇವರು ಗಗನ್ ಅಗ್ನಿ, ಗಗನ್ ಅಗ್ನಿ.
ಬೆಂಕಿ. ಬೆಂಕಿ ಬೆಂಕಿ.
ಇವರು ವರ್ಷಿಣಿ ಅಂತ ಸ್ವಲ್ಪ ಸೈಲೆಂಟ್ ಸೈಲೆಂಟ್ ಹುಡುಗಿ. ಚೇತನ ಎಲ್ಲಿ? ತೆಗಿಯ ಮಾಸ್ಕು.
I loves ನೋಡೆ.
ಲಾವ್ಸ್ ಅಲ್ಲ, ಲಾವಣ್ಯ.
ಲಾವಣ್ಯ.
ನೋಡಿ ಮೇಡಮ್, ಇವರು ಸಂಗೀತ ಅಂತ. ಇವ್ರು ಸಂಗೀತ ಅಂತ ಹೇಳೋಕ್ಕಿಂತ ಮುಂಚೆನೆ ಕೆಮ್ತವಳೆ ಕಡೆ ಅವಳು. ಖಜಾಂಚಿ, ಖಜಾಂಚಿ, ಏನ್ ಹೇಳಿದ್ಯಾ ನನಗೆ?
ಅಣ್ಣ, ಆಮ್ಲೆಟ್ ಒಂದು.
Good morning guys. Morning 6 o'clock Pondicherry reach ಆಗಿದ್ದೀವಿ. ಫಸ್ಟು ನಾವೆಲ್ಲ ಫ್ರೆಶ್ ಅಪ್ ಆಗಿ
ಬಣ್ಣ.
ಇವಾಗ ನೆಕ್ಸ್ಟು ಗಣಪತಿ ಟೆಂಪಲ್ಗೆ ಹೋಗ್ಬೇಕಂತ ಎಲ್ಲ ರೆಡಿ ಆಗಿದ್ವಿ. ಫಸ್ಟು ಕಾಫಿ ಎಲ್ಲ ಕುಡ್ಕೊಂಡು, ಮತ್ತು ತಿಂಡಿ ಆಯಿತು ಆಲ್ರೆಡಿ. ತಿಂಡಿ ಇವಾಗ ತಿನ್ಕೊಂಡು, ಕಾಫಿ ಕುಡ್ಕೊಂಡು ಇವಾಗ ಗಣೇಶ ಟೆಂಪಲ್ಗೆ ಹೋಗ್ತಾ ಇದ್ವಿ. ನೆಕ್ಸ್ಟ್ ಎಲ್ಲಿ ಅಂತ ಶಿಲ್ಪ ಹೇಳ್ತಾನೆ. ಶಿಲ್ಪ, ನೆಕ್ಸ್ಟ್ ಎಲ್ಲಿ ಹೋಗ್ಬೇಕು ಹೇಳು.
ಟೆಂಪಲ್ ಮುಗಿಸ್ಕೊಂಡಿಲ್ಲ.
ಅಲ್ಲಿ ನೋಡ್ಕೊಂಡು ಹೇಳು.
ಟೆಂಪಲ್ ಆದ್ಮೇಲೆ ನೆಕ್ಸ್ಟ್.
ತಗೊಂಡ್ಬೇಕು, ಇಲ್ಲಾಂದ್ರೆ ಮಿಲಿಯನ್ ಎಲ್ಲಿ ಓಡ್ತಾವ ಅವು?
ಮಚ್ಚ, ಹೇಗಿದೆ ಎಕ್ಸ್ಪೀರಿಯನ್ಸ್?
ಇನ್ನೂ ಹೋಗಿಲ್ಲ, ಹೋಗಿ ಬಂದ. ರಜನಿಕಾಂತ್ ಈ ಸ್ಟೈಲ್ ಮಾಡಿದ್ರು.
ಬೈಲ್ ಸಾರಿ ಅವರೇ, ಹೇಗಿದೆ ಬೋಟಿಂಗ್ ಎಕ್ಸ್ಪೀರಿಯನ್ಸ್? ಹೋಗಿದ್ರಾ ಇಲ್ಲ?
ಸಖತ್ತಾಗೈತೆ. ಹೋಗಿ ಬಂದು ಎರಡು ಸರಿ ಆಗಲಿ, ಎರಡು ಸರಿ ಹೋಗಿ ಬಂದು.
ಎಲ್ಲಿಗೆ?
ಬೋಟಿಂಗು.
ನಿಮ್ದು ಹೇಗಿದೆ ಎಕ್ಸ್ಪೀರಿಯನ್ಸ್?
ವೆಯ್ಟ್ ಮಾಡ್ತಾ ಇದೀವಿ.
ಏನಕ್ಕೆ?
ಹೋಟೆಲ್ ಹೋಗಕ್ಕೆ.
ನೀವು ಲಾವಣ್ಯ ಲಾಗೋ ಅವರು.
ಏನು ಹೇಳಕ್ ಇಷ್ಟ ಇಲ್ಲ, ಮುಂದಕ್ಕೆ ಹೋಗಿ.
ಇವರಂತೂ ಹೇಳೋದೇ ಇಲ್ಲ ಬಿಡಿ.
ಚೆನ್ನಾಗಿದೆ, ಹೋಗ್ಬೇಕು ಇವಾಗ.
ರೌಡಿ ಅವರೇ, ನಿಮ್ಗೆ ಏನನ್ಸ್ತಿದೆ ಟ್ರಿಪ್ಪು?
ಫುಲ್ ಖುಷಿ.
ನಾಚ್ಕೋಬೇಡಿ ಬಿಡಿ, ಆಯ್ತು. ನೀವು ಫುಲ್ ಜೋರಾಗಿದ್ದೀರಾ ಅಂತ ಗೊತ್ತೆಲ್ಲರೂ. ಎಲ್ಲ ಪೀಸ್ ಮಾಡಿ, ಈ ಕಡೆ ತಿರುಗಿಸಿ ಸೆಲ್ಫ್ ಮಾಡೋಂಗೆ. ಹಚ್ಚೆ ಬಿಟ್ಟ. ಏ ಸಮಾಧಾನ, ಗಾಬರಿ ಪಡಿಸಿದ್ರೆ ಪಾಪ ಹುಡುಗಿ ಹೆಂಗ್ ಮಾಡ್ಬೇಕು ಅಲ್ಲ?
ಮದುವೆ ಆಗಿ
ಫುಲ್ ಖಾಲಿ ಖಾಲಿ ಖಾಲಿ.
ದುಡ್ಡೆಲ್ಲ ಖಾಲಿ.
ಈ ತರ ತಗೊಂಡ್ರೆ ನಾವೇನ್ ಮಾಡಕ್ಕಾಗಲ್ಲ, ಮದ್ವೆ ಆಗ್ತಾ ಇದೆ ಅಂತ ಒಂದು.
ಶಿಲ್ಪ ಬಿದ್ದೋಯ್ತು. Happy bride.
ಇನ್ನೊಂಚೂರು ಜೋರಾಗಿ.
Thank you so much.
ಬರ್ರಿ, ಯಾರು ಫಸ್ಟು? ಏನ್ Chaitra ಅಂದಿದ್ದು?
ಎಲ್ಲರೂ.
ಎಲ್ಲ ಒಟ್ಟಿಗೆ ಹೋಗ್ಬಿಡಿ, ಒಬ್ಬೊಬ್ಬರೇ ಹೋಗಿ ದಯವಿಟ್ಟು. ಸಾಲಾಗಿ ಸಾಲಾಗಿ ಹೋಗಿ ಕೇಕ್ ಸ್ವೀಕರಿಸಿ.
ಹೋಗ ಏನಾಗ ಅಭಿ, ಹೋಗು.
ಲಾವಣ್ಯ.
Ladies first.
ಹೋಗಪ್ಪ.
ಯಾಕೆ ಕೇಕ್ ತಿನ್ಸ್ಬಿಡು, ಮಾಡ್ಕೊಂಡು ಹೋಗು.
ಓ, ಪರಕಾಯ ಪ್ರವೇಶ ಉಪ್ಪು. ನಾನು ಬಂದಿದ್ದೀನಿ.
ಯಾರು ಹೇಳಿದ್ದು?
ಯಾರೋ ಗೊತ್ತಿಲ್ಲ.
ನಿನ್ ಕಿವಿ ಮುಚ್ಚಕವ ಸಂತು.
ಹೇಳು ಇನ್ನೊಂದ್ಸಲ ಹೇಳು.
ಬೆಲ್ ಐಕನ್
ಹೇಳು.
ಏನ್ ಹೇಳಿ?
ಹೇಳು, ಏನು ಹೇಳ್ತಲ್ಲ ಹೇಳು.
ನಾನು ಹಂಗೆಲ್ಲ ಜೋರಾಗಿ ಹೇಳಲ್ಲ, ಆ ಥರ ವ್ಯಕ್ತಿ ನಾನು.
ಅಯ್ಯೋ
ಅಯ್ಯೋ.
ಏ, ಏನ್ ಬ್ರೈಡ್ ಗಾಗಲ್ಲೇ ಕೊಟ್ಟಿಲ್ಲಲ್ಲೇ. ಹಾ, ಬರ್ಲಿ. ಹಾ, ಎಸ್, ಅಫ್ಕೋರ್ಸ್ ಬರ್ತಾ ಇದ್ಯಾ. ನೀನು ಬರ್ತಾ ಇದ್ಯಾ, ದೊಡ್ಡದಾಗೆ ಬರ್ತಾ ಇದ್ಯಾ ಇಲ್ಲಿ ಫೋಟೋದಲ್ಲೋ.
ಆಯ್ತು, ಈಗ ತೆಗಿ ಫಸ್ಟ್ ಅಂತ.
Okay, done. ಎಲ್ಲಿ ಹೋಗ್ತಾ ಇದೀವಿ ಇವಾಗ? ಖಜಾಂಚಿ ಹೇಳು, ಎಲ್ಲಿ ಹೋಗ್ತಾ ಇದೀವಿ? ಬ್ರಿಟಿಷ್ ಕಾಲೋನಿನಾ? French colony. French ಕಾಲೋನಿಲಿ ಫ್ರೆಂಚ್ ಫ್ರೈಸ್ ಕೊಡ್ತೀಯಾ?
ಎಲ್ಲಿ ಕರ್ಕೊಂಡು ಹೋಗ್ತೀವೋ ಅಲ್ಲಿ ಬರ್ಬೇಕು.
ಏ, ನಾನು ಸಂತು ಮ್ಯಾಚಿಂಗ್.
ಎಲ್ಲಿ ಕರ್ಕೊಂಡು ಹೋಗ್ತೀವೋ ಅಲ್ಲಿ ಬರ್ಬೇಕು.
ಆಯ್ತು ಮಚ್ಚ, ಆಯ್ತು ಸಂತು, ಸೂಪರ್.
1,4,000, 1,4,000.
ನೋಡದ್ರ ಐತಲ್ಲ.
ಏನ್ ದುಡ್ಡೆಲ್ಲ ವೇಸ್ಟ್ ಮಾಡ್ತಾ ಇದ್ದೆ ಸುಮ್ಮನೆ. ಲಿಪ್ಸ್ಟಿಕ್ ಯಾವ ರಿಮೂವ್ ಮಾಡ್ತೀಯ ಅದನ್ನ ಹೇಳ್ತೀನಿ.
ಏನಾದ್ರು ಚೇತನ, ನಿಂದು ಯಾವ್ದು ಬ್ರ್ಯಾಂಡ್ ಲಿಪ್ಸ್ಟಿಕ್ ಹೇಳು, ನನ್ ಗೈಸ್ ಕೇಳ್ತವ್ರೆ. ನಿಂದು ಲಿಪ್ಸ್ಟಿಕ್ ಬ್ರ್ಯಾಂಡ್ ಹೇಳು.
ಚೈತ್ರ, ನಿನ್ ವ್ಲಾಗ್ ನೋಡಿದ್ರೆ ಸತ್ತೆ ಹೋಯ್ತು ನಾವು.
ಬ್ರ್ಯಾಂಡ್ ಅಂಬಾಸಿಡರ್
ಏಷ್ಯನ್
ಅಲ್ಲ, ನಿಬ್ಬಾನ್. ಪಾಂಡಿಚೇರಿ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು, ಅದರಲ್ಲೂ home stay experience ಹೆಂಗಿತ್ತು ಅಂತ ಕೇಳೋಣ ಬನ್ನಿ ಗೈಸ್.
Is a genuine not ಅಲ್ಲ ಮಚ್ಚ.
ರಾಕೇಶ್ ಅವ್ರನ್ನ ಕೇಳೋಣ. ಹೇಳಿ, ಹೋಮ್ ಸ್ಟೇ ಎಲ್ಲ ವ್ಯವಸ್ಥೆ ಎಲ್ಲ ಸರಿಯಾಗಿತ್ತಾ?
ನಿಮ್ಗೆ ಹೆಂಗ ಅನ್ಸ್ತ ಹೇಳಿ ಫಸ್ಟು, ನಾವೆಲ್ಲ ಮಾಡಿದೀವಿ,
ಫಸ್ಟ್ ನೀನ್ ಹೇಳು, ಫಸ್ಟ್ ನೀನ್ ಹೇಳು.
ಪಾಪ, ನೀನ್ ಮಾತಾಡು.
ಎಲ್ಲ ಚೆನ್ನಾಗಿತ್ತು.
ಹ್ಯಾಂಗ್ ಮಾಡೋದು?
ಎಲ್ಲ ಸೂಪರ್ ಆಗಿತ್ತು,
ಏನಾದ್ರು
ವ್ಯವಸ್ಥೆ ಎಲ್ಲ ಆಗಿತ್ತಾ?
ಆದ್ರೆ ತುಂಬಾ ಸೆಕೆ ಆಗ್ತಾ ಇದೆ.
ವ್ಯವಸ್ಥೆ ಎಲ್ಲ ಚೆನ್ನಾಗಿತ್ತು.
ಸ್ನಾನ ಮಾಡ್ಕೊಂಡ್ರೆ ಇನ್ನೊಂದ್ಸಲ ಸ್ನಾನ ಮಾಡ್ಕೊಂಡ್ರೆ.
ಹ್ಯಾಂಗ್ ಮಾಡೋದು? ವಾಟರ್ ಏನ್ ಹ್ಯಾಂಗ್ ಮಾಡೋದು?
ಹಲೋ ಮಿಸ್ ಲೇಡಿ, ಹೆಂಗಿತ್ತು?
ಚೆನ್ನಾಗಿತ್ತು.
ಹಿಂಗೆಲ್ಲ ಏನು
ಎಕ್ಸ್ಪ್ರೆಷನ್ ನೋಡಿದ್ರೆ ಹಿಂಗೈತೆ.
ನಿಮ್ದು ಮೇಡಮ್?
ಅವಳು ಬೋರ್ ಹೊಡಿತೈತೆ, ಅವಳು ಬೀಚ್ ತೋರಿಸ್ಲಿಲ್ಲ ಅಂತ.
ಬೈಲ್ಸಾರಿ ಅವರೇ, ನೀವ್ ಹೇಳಿ, ನೀವು ಚೆನ್ನಾಗಿ ಹೇಳ್ತೀರಾ.
ಎಲ್ಲರೂ ಏನೆಲ್ಲ ಬೋರಿಂಗ್ ಬೋರಿಂಗ್ ತರ ಚೆನ್ನಾಗಿತ್ತು ಅಂತೀರ.
ಅದೇ.
ಹೇಳಿ ಬೈಲ್ಸಾರಿ ಅವರೇ, ವ್ಯವಸ್ಥೆ ಎಲ್ಲ ಚೆನ್ನಾಗಿತ್ತಾ?
ಊಟ ತಿಂಡಿ ಬಿಟ್ರೆ ಎಲ್ಲ ಚೆನ್ನಾಗಿತ್ತು ಹೇಳಿ.
ಎಲ್ಲದಕ್ಕೂ ವ್ಯವಸ್ಥೆ ಕರೆಕ್ಟ್ ಆಗಿತ್ತಾ?
ಎಲ್ಲ ಚೆನ್ನಾಗಿತ್ತು. ಓನರು ಫ್ರೆಂಡ್ಲಿ ಆಗಿದ್ರು, ನಾವು ಚೆನ್ನಾಗಿ ಮಾಡ್ಕೊಂಡ್ವಿ,
ಸ್ನಾನ ಎಲ್ಲ ಚೆನ್ನಾಯ್ತಾ? ಹಾ, ರೂಮ್ಸ್ ಎಲ್ಲ ಚೆನ್ನಾಯ್ತಾ?
ಸುಸ್ತಾಗ್ತಾ ಇದೆ.
ಚೆನ್ನಾಗಿತ್ತು.
ರೂಮ್ ಎಲ್ಲ ತೋರಿಸ್ಲೇ ಇಲ್ಲ.
ಕ್ವಶನ್ ಕೇಳ್ತಾರೆ, ನಾವು ಆನ್ಸರ್ ಮಾಡ್ತಾ ಇರ್ತೀವಿ.
ಶಿಲ್ಪ, ಶಿಲ್ಪ ಹೇಳಿ, ರೌಡಿ ಬೇಬಿ, ನೀವು ಹೇಳ್ಬೇಕು.
ಟ್ರಿಪ್ ಅಂತೂ ಮಸ್ತ್ ಆಗಿತ್ತು,
ಲೇಡಿ ಖಜಾನ್ಸಿ ಇವರು.
ಮಸ್ತ್ ಆಗಿತ್ತು ಟ್ರಿಪ್ಪು.
ಮಚ್ಚ
ಮಚ್ಚ, yesterday was full awesome ಮಚ್ಚ.
ಏನ್ ಮಚ್ಚ?
ಫುಲ್ ಜಾಲಿ ಜಾಲಿ.
ಖಾಲಿ ಖಾಲಿ.
ಏ ಇವತ್ ಖಾಲಿ, ಇವತ್ ಖಾಲಿ.
ಕಾಸೆಲ್ಲ ಖಾಲಿ ಖಾಲಿ.
ವರ್ಷಿಣಿ ಹೇಳು, ಪರವಾಗಿಲ್ಲ ಏನಾದ್ರು.
ಅವಳು ಬೆಳಗ್ಗೆ 5 ಗಂಟೆಗೆ ಸ್ನಾನ ಮಾಡ್ಕೊಂಡು ಟೆಂಪಲ್ ಹೋಗಿದ್ದಾಳೆ.
ನನ್ ಚಾನಲ್ ನೋಡ್ತಾ ಇದ್ಯಾ ಹೋಗ್ಲಿ?
ಅವಳು ಮಾರ್ನಿಂಗ್ ಎದ್ದು ದೇವಸ್ಥಾನಕ್ಕೆ ಹೋಗಿ ಪ್ರದಕ್ಷಿಣೆ ಹಾಕಿ.
ಹಾ ಹಾ, ದೇವ್ರ ಒಳ್ಳೇದ್ ಮಾಡ್ಲಿ ಅಂತ 4 ಗಂಟೆಗೆ ಎದ್ದೋಗಿದ್ಲಲ್ವಾ?
ನೀವೇನಾದ್ರೂ ಹೇಳಿ.
ಹೌದೌದು, ಶೋರ್.
ಬಿಡು, ಬೇಗ ಮದ್ವೆ ಆಗುತ್ತೆ.
ಇವಳನ್ನ ಕಾಲ್ ಮಾಡಕ್ಕ, ನಾನು ತೋರಿಸ್ತೀನಿ.
ಮಚ್ಚ,
ಇವಳ್ಯಾರೇ? Flower lady.
ನನಗೆ ಬೇಜಾರಾಯ್ತು ಗೈಸ್.
ಇನ್ನೊಂದೇನಾದ್ರೂ ಹೇಳ. ಮಚ್ಚ, ಇನ್ನೊಂದೇನಾದ್ರೂ ಹೇಳ.
ಯಾಕೆ ರೀಸನ್ ಹೇಳು?
ಇವಳು ಜಗಳ ಮಾಡಿದ್ಲು ಗೈಸ್ ನೆನ್ನೆ.
ಏಯ್ ಸಾರಿ ಕೇಳಿ ಅವಳಿಗೆ, ಜಗಳ ಯಾಕೆ ಮಾಡಿದೆ? ಸಾರಿ ಕೇಳು ಅವಳಿಗೆ.
Unnecessary group Sorry love you, I love you so much ಲೇ.
ನಾನು ಯಾಕೆ ಕೇಳು? group ಇಂದ ಎಕ್ಸೈಟ್ ಮಾಡಿದ್ಲು ನನ್ನ.
Sorry sorry, extremely sorry for that.
ಇವ್ರ ಕೆಲಸನೇ ಅದ್ ಬಿಡ್ಲವಣ್ಣ, ನೀನ್ ಅಪ್ಡೇಟ್ ಆಗ್ಬೇಡ.
ಗಗನ,
ನಾ ಬರಲ್ಲ ಗೈಸ್ ನೆಕ್ಸ್ಟ್ ಟೈಮ್ ತಗೊಂಡು.
ನೆಕ್ಸ್ಟ್ ಟೈಮ್.
ಗಗನ ಹೇಳು. ಗಗನ ಇಷ್ಟೊತ್ತು ಪ್ರಾಕ್ಟೀಸ್ ಮಾಡ್ತಾ ಇದ್ದ.
ಏನ್ ಹೇಳ್ಬೇಕು ಹೇಳಿ?
ಮಾತಾಡು. ಡ್ರೆಸ್ ಚೆನ್ನಾಗಿದೆ, ಡ್ರೆಸ್ ಚೆನ್ನಾಗಿದೆ ಗಗನದು.
ಗಗನ, ರೂಮ್ ಹೆಂಗಿತ್ತು ಹೇಳು ಗಗನ. Pink colour,
ಹೌದಾ? Room
ನನ್ನ ಗಗನನ್ ಮ್ಯಾಚಿಂಗ್.
pink pong.
ಪಿಂಕಾ? ರೂಮ್ ಆಕ್ಚುಲಿ ಹೇಳ್ಬೇಕು ಅಂದ್ರೆ ಚೆನ್ನಾಗಿತ್ತು, ಆದ್ರೆ ಈ ವಿಡಿಯೋದ ಹೇಳಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಬಿಡಿ.
ಹಾ ಹಾ ಹಾ.
ಮಸ್ತ್ ಮಸ್ತ್ ಒಳ್ಳೆ ಟಿಫನ್.
ಯೋ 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 ಬ್ರೋ ಯೋ.
ಗೈಸ್, ನಾವ್ ಇವಾಗ ಫ್ರೆಂಚ್ ಕಾಲೋನಿಗೆ ಬಂದಿದ್ದೀವಿ. ಆಕ್ಚುಲಿ ಈ ಕಲರ್ ಚೆನ್ನಾಗಿದೆ, ನನಗೆ ಮ್ಯಾಚ್ ಆಗ್ತೈತೆ. ಚೆನ್ನಾಗೈತಲ್ಲ? ಶಿಲ್ಪ, ನಿನ್ ಕಲರ್ ಎಲ್ಲ ಐತೆ ಹೇಳು.
ಏನು ವಿಡಿಯೋ ಮಾಡ್ತಾ ಇದೀಯಾ?
ಯಾವ ಕಲರ್?
ನಿನ್ ಡ್ರೆಸ್ ಕಲರ್ ಎಲ್ಲ ಐತೆ.
ಆಪೋಸಿಟ್ ಅದು.
ತೆಗಿ ಫೋಟೋದೋಣ.
ನನ್ ಕಲರು.
ನಿನ್ ಕಲರು ಮಚ್ಚ
ಇಲ್ಲಿ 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 ಮತ್ತೆ ಇಲ್ಲಿ
ಸ್ವಲ್ಪ ಶೇಡ್ ಆಗೈತೆ, ಬೇಜಾರಾಗ್ಬೇಡ. ಮಳೆ ಬಂದು ಶೇಡ್ ಆಗೈತೆ.
ವಿಡಿಯೋ.
ವಾರಿ ಭವನ್ ಪ್ಯೂರ್ ವೆಜ್.
ಭವನ್ ಪ್ಯೂರ್ ವೆಜ್.
ಅದು ಅದೇ, ಅದ್ ಮೇಲಿರೋದು, ಮೇಲೆ.
ಇದಾ?
ಮೇಲೆ ಯೆಲ್ಲೋ ಕಲರು.
ಅದಾ?
ಹಾ.
ಅದು ಅಷ್ಟೇ, ಶ್ರೀವಾರಿ ಭವನ್.
ಏನು ಅದು ವಾರಿ ಅಂತ ನಿಂಗೆ ಗೊತ್ತಾ?
ಚೈತ್ರ, ಹಿಂದೆ ನಾಯಿ ಐತ್ ನೋಡೆ.
ಇಂಗ್ಲೀಷಲ್ಲಿ ಎಲ್ಲ ಕೊಡ್ತಾ ಇದ್ರಲ್ಲ ಲೆಟರ್ಸ್.
ಚಿಲ್ಲಾಗಿದೆ. ಟೀ ಚೆನ್ನಾಗಿತ್ತಲ್ಲ?
ಇವಾಗ ಒಂದು ಸ್ಟ್ರಾಂಗ್ ಟೀ ಕುಡಿದ್ಲು, ಸಕ್ಕದಾಗಿ.
ತಲೆನೋವು ಕಡಿಮೆ ಆಯ್ತು. ನಮ್ ಬಾಯ್ಸ್ ಎಲ್ಲ ಎಲ್ಲಿ?
ಏನಂತೆ ಸಂಗಿ, ಚೆನ್ನಾಗಿತ್ತಲ್ವಾ? ಬಾಯ್ಸ್ ಎಲ್ಲ ಅಲ್ಲಿ ಊಟ ಮಾಡ್ತಾವ್ರೆ.
ಸಂಗೀತ, ಏನಾದ್ರು ಹೇಳಿ.
ಏನ್ ಹೇಳ್ಬೇಕು?
ಏನು ಹೇಳೋದಿಲ್ಲ ಬಿಡಿ ಅವ್ರದ್ದು.
ಊಟ ತಿಂದಿದ್ದೀನಿ, ಇವಾಗ ನಿದ್ದೆ ಮಾಡಿದ್ರೆ ಸಾಕು.
ಇವಾಗ ಬಸ್ ಹತ್ತಿದ್ರೆ ಮನೆಗೆ ಹೋಗ್ತಾಳೆ ಅವಳು.
ಚೈತ್ರನ್ ವ್ಲಾಗಿಗೆಲ್ಲ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ತಲೆ ನೋವ್ತಾ ಇದೆ.
Thank you.
ಏ, ಎಲ್ಲಾರು ಒಂದೇ ಸರಿ ಹೇಳ.
ಓಕೆ,
ಒಂದು ಸೆಕೆಂಡ್, ಕಟ್ ಮಾಡ, ಆನ್ ಮಾಡು.
ಆಗೋಯ್ತು ಬಿಡ.
ಏ ಇರು, ನಾನು ಕಡೆಗೆ ಬರ್ತೀನಿ.
ಹುಡುಗರ ಹತ್ರ ಹೇಳ್ ಸರ್, ಇಲ್ಲೂ ಜೋರಾಗಿ.
ಏನಂತ ಹೇಳ್ಬೇಕು? ನೀನ್ ಹೇಳು.
ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್.
ಮಾಡ್ಬಿಡ್ರಿ. ಕಮೆಂಟ್ ಏನ್ ಬೇಡ. 1 2 3 ಸ್ಟಾರ್ಟ್ ಹೇಳು ಶಿಲ್ಪ.
ಆಯ್ತು, Ready, 1 2 3 start.
ಎಲ್ಲರೂ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸಕ್ಕತ್ತಾಗಿ ಹೇಳ್ದೆ ಬಿಡ.
ಅಯ್ಯಪ್ಪ, ಚೆನ್ನಾಗಿ ಹೇಳಿದ್ಲು.
ಹೊಡೀರಿ ಚಪ್ಪಾಳೆ.
Hi ಸಾರು.
ಏ ಬಸ್ಸಾರು.
ಶಿಲ್ಪ, ಊಟ ಹೇಗಿತ್ತು ಶಿಲ್ಪ?
ತುಂಬಾ ಚೆನ್ನಾಗಿತ್ತು.
ಆಕ್ಚುಲಿ ನಮ್ ಬ್ಯಾಂಗ್ಳೂರ್ ಟೇಸ್ಟ್ ಸಿಕ್ತು ಇವಾಗ. ಇವಾಗ ಸಿಕ್ತು, ಇಷ್ಟೊತ್ತು ನಿನ್ನೆಯಿಂದ ಸಿಕ್ಕಿರ್ಲಿಲ್ಲ.
ಇವಾಗ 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 ಸಿಕ್ಕಿದ್ದು.
ಸಂಗೀತ, ಯಾರದು?
ಈಗ
ಯಾರದು?
ಇವಾಗ ಏ ಇಲ್ಲೋಡೆ, ಲಾವಣ್ಯ,
ಬಾವ, ಅವ್ರ ಬಾವ.
ಪಾಂಡಿಚೇರಿ ಟ್ರಿಪ್ ಲಾಸ್ಟ್ ಊಟ ಇದು. ಇದು ಮುಗಿಸ್ಕೊಂಡಾದ್ಮೇಲೆ ಎಲ್ಲ ಬ್ಯಾಂಗ್ಳೂರ್. ಎಷ್ಟು ಗಂಟೆಗೆ ರೀಚ್ ಆಗ್ತೀವಿ? 3 ಗಂಟೆನಾ?
ನೋಡಿ ಗಾಯ್ಸ್, ಎಷ್ಟೊಂದು ತಿಂದಿದ್ದಾರೆ.
1 4 or 5
ಬರೀ ಚೈತ್ರ ಮತ್ತೆ ಚೇತನ ಇಬ್ರು ಸೇರ್ಕೊಂಡು ಇಷ್ಟೊಂದು ತಿಂದಿದ್ದಾರೆ ಗಾಯ್ಸ್.
ಬಿಲ್ಲೆಲ್ಲ.
ಒಂದು bucket. What is this? This is dal.
Dal, ಕೆಂಪ್ ಕೆಂಪ್ ದಾಲ್, ಸಾರಿ, ಹಳದಿ ಹಳದಿ ದಾಲ್.
This is chutney. Chutney full Chetana ತಿಂದಿರೋದು guys.
ಅಷ್ಟೊಂದು ತಿನ್ನಕ್ಕಾಗುತ್ತಾ?
ಗಾಯ್ಸ್, ಇವಾಗ ಲಿಫ್ಟಿಗೆ ಬಿಟ್ಟಿದ್ದಾಳೆ ಗಾಯ್ಸ್, ಅಷ್ಟೇ ಇವಳು.
ಈ ಈರುಳ್ಳಿ ಬಾತ್ ಮಾಡ್ಬೇಕು ನೀವು. ಈ ತಗೊಳ್ಳ ಈರುಳ್ಳಿ, ಬೆಳಗ್ಗೆ ಈರುಳ್ಳಿ ತಗೊಂಡೋಗಿ ಈರುಳ್ಳಿ ಬಾತ್ ಮಾಡೋಣ.
ಗಾಯ್ಸ್, ನೋಡಿ ಗಾಯ್ಸ್, ನೋ ಬರಲ್ಲ.
ಅದನ್ನೆಲ್ಲ ಮಾಡ್ಬಿಡ. ಓಕೆ ಗೈಸ್, ಇಲ್ಲಿಗೆ ಪಾಂಡಿಚೇರಿ ಜರ್ನಿ ಮುಗ್ದಿದೆ.
Bye bye guys.